ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ದೀಪಕ್ ಕ್ಷತ್ರಿಯ. ಈ ವಾರ ಚಿಕನ್ ಭುನಾ ರೆಸಿಪಿ ಅಂತ ಒಂದಿದೆ. ಇದನ್ನ ಒಂದು ಗ್ರೇವಿಯಲ್ಲಿ ಚೆನ್ನಾಗಿ ಬಾಡಿಸಿ ಬಾಡಿಸಿ ಒಂದು ಅದ್ಭುತವಾದ ಒಂದು ರುಚಿಯನ್ನ ಡೆವಲಪ್ ಮಾಡೋದೇ ಈ ಒಂದು ಚಿಕನ್ bhuna masala. ಇದು ನಾರ್ತ್ ಇಂಡಿಯಾದಲ್ಲಂತೂ ಢಾಬಾಗಳಲ್ಲಿ ತುಂಬಾ ಅಂದ್ರೆ ತುಂಬಾನೇ ಫೇಮಸ್ಸು. ಯಾವುದೇ ಒಂದು ಹೈವೇ ಢಾಬಾಗಳಿರುತ್ತಲ್ಲ, ಅಲ್ಲಿ ಹೋದ್ರೆ ಈ ಒಂದು ರೆಸಿಪಿ ಮಸ್ಟ್ ಆಗಿರುತ್ತೆ. ಟೇಸ್ಟು ಕೂಡ ಅಷ್ಟೇ ರೀ, ಅಷ್ಟೇ ಅದ್ಭುತವಾಗಿರುತ್ತೆ. ಸೊ ಇದನ್ನ ನಿಮ್ಮ ಮನೆಯ ಸೌಕರ್ಯದಲ್ಲಿ ಮನೇಲಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತುಂಬಾ ಸುಲಭವಾದ ರೀತಿಯಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತಿನ್ಯಾವುದೇ ತಡ ಮಾಡ್ದಿರಾ ನಡೀರಿ ಒಂದು ಅದ್ಭುತವಾದ ರೆಸಿಪಿನ ನೋಡುವ. ಸ್ನೇಹಿತರೆ, ಈ ಒಂದು ರೆಸಿಪಿ ಮಾಡಲಿಕ್ಕೆ ನೀವು ನೋಡಬಹುದು, ಒಂದು ಐನೂರು ಗ್ರಾಮ್ ಅಷ್ಟು ನಾನು ಚಿಕನ್ ಅನ್ನು ತಗೊಂಡಿದ್ದೀನಿ. ಈ ಚಿಕನ್ ಅಂತಕ್ಕಂಥದ್ದು ಏನಿದೆ, ಇದು with bone and with skin ತಗೊಂಡಿದ್ದೀನಿ. ಹಾಗಿದ್ರೆ ಮಾತ್ರ ಇದು ತುಂಬಾನೇ ಟೇಸ್ಟ್ ಆಗುತ್ತೆ. ಇದಕ್ಕೆ ಒಂದು ಸಿಂಪಲ್ marination, ಅದೇನಂತ ಹೇಳಿದ್ರೆ ಒಂದು ಅರ್ಧದಷ್ಟು ರಾಕ್ ಸಾಲ್ಟ್, ನಾನು ಇಲ್ಲಿ ರೆಗ್ಯುಲರ್ ತಗೊಳ್ತಾ ಇಲ್ಲ, ರಾಕ್ ಸಾಲ್ಟ್ ಅನ್ನು ಉಪಯೋಗಿಸ್ತಾ ಇದ್ದೀನಿ, ಅರ್ಧದಷ್ಟು ಮಾತ್ರ. ಅರಿಶಿನ ಒಂದು ಕಾಲು ಟೀ ಸ್ಪೂನು. ಅದೇ ರೀತಿ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೀ ಸ್ಪೂನ್ ಅಷ್ಟು ಹಾಕೊಳ್ತೇನೆ. ಒಂದು ಅರ್ಧ ನಿಂಬೆ ಹಣ್ಣು. ಸೊ ಈಗ ಇದನ್ನೆಲ್ಲ ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದನ್ನ ಒಂದು ಮೂವತ್ತು ನಿಮಿಷಗಳ ಕಾಲ ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡುವ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರಬಹುದು, ನಾನು ಇಲ್ಲಿ ಒಂದು ಕುಕ್ಕರ್ ಅನ್ನು ತಗೊಂಡಿದ್ದೀನಿ. ನಾನು ಈ bhuna masala ಅಂತಕ್ಕಂಥದ್ದು ಕುಕ್ಕರ್ ಅಲ್ಲಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ. ಕುಕ್ಕರು ಚಂದ ಬಿಸಿ ಆಗಿದೆ. ಇದರಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ವರೆಗೂ ಎಣ್ಣೆ ಬೇಕಾಗುತ್ತೆ. ನೋಡಿ, ಒಂದು ಫ್ಯಾಕ್ಟ್ ನ ಹೇಳ್ತೀನಿ. ನಾರ್ತ್ ಇಂಡಿಯಾದಲ್ಲಿ ಬೇರೆ ಬೇರೆ ವಿಧವಾದ ಎಣ್ಣೆಗಳನ್ನ ಬಳಸ್ತಾರೆ. ಅಲ್ಲಿ ಎಸ್ಪೆಷಲಿ ಸರ್ಸೋಂಕೆ ತೇಲ್ ಅಂತ ಕರೀತಾರೆ, ಅಂದ್ರೆ ಸಾಸಿವೆ ಎಣ್ಣೆ. ಆಕ್ಚುಲಿ ಅಥೆಂಟಿಕ್ ಬೇಕು ಅಂತ ಹೇಳಿದ್ರೆ ನೀವು ಸಾಸಿವೆ ಎಣ್ಣೆನ ಬಳಸಿ, ನಮ್ಮಲ್ಲಿ ಬಳಸೋದಿಲ್ಲ. ಸೊ ಹಾಗಾಗಿ ನಾನು ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ. ಸೊ ನೋಡಿ, ಎಣ್ಣೆ ಚಂದ ಬಿಸಿ ಆಗಿದೆ. ಇದರಲ್ಲಿ ಇದೇ ಮುಖ್ಯವಾಗಿರ್ತಕ್ಕಂಥದ್ದು ಮಸಾಲೆಗಳು. ಏನಪ್ಪಾ ಅಂತ ಹೇಳಿದ್ರೆ, ಒಂದ್ ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದ್ ನಾಲ್ಕು ಲವಂಗ, ಒಂದೆರಡು ಇಂಚಷ್ಟು ಚಕ್ಕೆ, ಒಂದ್ ನಾಲ್ಕು ಹಸಿರು ಏಲಕ್ಕಿ, ಅರ್ಧ ಇಂಚಷ್ಟು ಜಾವಿತ್ರಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಜೀರಿಗೆ, ಒಂದ್ ಎಸಳಷ್ಟು ಕರಿಬೇವಿನ ಸೊಪ್ಪು. ಸೊ ಇದನ್ನ ಎಣ್ಣೆ ಬಿಸಿ ಇರ್ಬೇಕಂದ್ರೆ ಎಲ್ಲನೂ ಹಾಕ್ಬಿಡುವ. ಈಗ ಇದೆಲ್ಲ ಚೆನ್ನಾಗಿ ಚಟಪಟ ಅನ್ಬೇಕು. ನೋಡಿ, ಇದರ ಫ್ಲೇವರ್ಸ್ ಎಲ್ಲ ಎಣ್ಣೆ ಬಿಸಿ ಇದ್ದಾಗ ಇದಕ್ಕೆ ಹಾಕಿದ್ರೇನೆ ಅದ್ರಲ್ಲಿ ಇರ್ತಕ್ಕಂಥ ಫ್ಲೇವರ್ ಎಲ್ಲ ಎಣ್ಣೆಗೆ ಬಿಡ್ತಕ್ಕಂಥದ್ದು. ಸೊ ನಮಗೂ ಸಹ ಅದೇ ಬೇಕಾಗಿದೆ. ಸೊ ಈಗ ಇದರಲ್ಲಿ ಒಂದು ಮೂರು ಈರುಳ್ಳಿಯನ್ನ ಈ ರೀತಿ ಸಣ್ಣ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ, ಇದನ್ನ ಹಾಕೊಂಡ್ಬಿಡುವ.
ಈ ಕುಕಿಂಗ್ ಪ್ರೋಸೆಸ್ ಫಾಸ್ಟ್ ಮಾಡೋದಕ್ಕೆ ನಾನೇನ್ ಮಾಡ್ತಿದ್ದೀನಿ, ಮಿಕ್ಕಿರ್ತಕ್ಕಂಥ ಈ ಉಪ್ಪನ್ನು ಹಾಕೊಂಡ್ಬಿಡ್ತೇನೆ. ಈಗ ನೋಡಿ, ಈ ರೆಸಿಪಿ ಹೆಸರೇನಂತ ಹೇಳಿದ್ರೆ ಚಿಕನ್ bhuna masala. ಇದರಲ್ಲಿ ಭುನಾ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಹುರಿಯೋದು. ಈ ಹುರಿಯೋದೇ ತುಂಬಾ ಇಂಪಾರ್ಟೆಂಟು. ಇವಾಗ ಈ ಈರುಳ್ಳಿ ಅಂತಕ್ಕಂಥದ್ದೇನಿದೆ ಇದು ಲಿಟ್ರಲಿ ಗೋಲ್ಡನ್ ಬ್ರೌನ್ ಆಗ್ಬೇಕು. ಅಲ್ಲಿವರೆಗೂ ನಾವು ಇದನ್ನ ಚೆನ್ನಾಗಿ ಫ್ರೈ ಮಾಡುವ. ಇದು ಮಾಡ್ಲಿಕ್ಕೆ ಸುಮಾರು ಏನಿಲ್ಲ ಅಂದ್ರೆ ಏಳರಿಂದ ಎಂಟು ನಿಮಿಷ ಆನ್ ಎ ಮೀಡಿಯಂ ಫ್ಲೇಮ್. ನೆನಪಿರ್ಲಿ, ಹೈ ಫ್ಲೇಮ್ ಅಲ್ಲಿ ಮಾಡಕ್ ಹೋಗ್ಬೇಡಿ, ಮೀಡಿಯಂ ಫ್ಲೇಮ್ ಅಲ್ಲಿ ಮಾಡಿ. ಒಂದ್ ಏಳರಿಂದ ಎಂಟು ನಿಮಿಷ ತಗೊಳುತ್ತೆ. ಸ್ನೇಹಿತರೆ, ಸರಿಸುಮಾರು ಈಗ ಒಂದು ಏಳರಿಂದ ಎಂಟು ನಿಮಿಷ ಆಗಿದೆ. ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು ಈರುಳ್ಳಿ ಅಂತಕ್ಕಂಥದ್ದು ಎಷ್ಟು ಮಾತ್ರ ಬ್ರೌನ್ ಆಗಿದೆ ಅಂದ್ಬಿಟ್ಟು. ಸೊ ಇಷ್ಟು ಆಗಿದ ತಕ್ಷಣ ನೀವೇನ್ ಮಾಡ್ಬೇಕಾಗತ್ತೆ, ಇದರಲ್ಲಿ ಮಿಕ್ಕಿರ್ತಕ್ಕಂಥ ಈ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕೊಂಡ್ಬಿಡಿ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಫ್ರೆಶ್ ಆಗಿ ಗ್ರೌಂಡ್ ಮಾಡಿರ್ತಕ್ಕಂಥದ್ದನ್ನು ತುಂಬಾನೇ ಇಂಪಾರ್ಟೆಂಟು. ನೀವೇನಾದ್ರೂ ಪ್ಯಾಕೇಜ್ ಅಲ್ಲಿ ಮಾಡಿರ್ತಕ್ಕಂಥ ತಗೊಂಡ್ಬಿಟ್ರೆ ಅದು ಟೇಸ್ಟ್ ಚಂದ ಇರೋದಿಲ್ಲ. ಸೊ ಈಗ ಇದನ್ನ ಹಸಿ ವಾಸನೆ ಹೋಗೋವರೆಗೂ ಒಂದು ನಿಮಿಷದವರೆಗೂ ಇದನ್ನ ಮಿಕ್ಸ್ ಮಾಡುವ. ನೋಡಿ, ಈಗ ಒಂದು ನಿಮಿಷದ ಕಾಲ ಆಗಿದೆ. ಇದರಲ್ಲಿ ನೋಡಿ ಈರುಳ್ಳಿ ಅಂತಕ್ಕಂಥದ್ದು ಸಹ ಸೂಪರ್ ಆಗಿ ಬೆಂದ್ಬಿಟ್ಟಿದೆ, ಸೂಪರ್ ಆಗಿ ಫ್ರೈ ಆಗಿದೆ. ಒಂದು ಮೂರು ಆಪಲ್ ಟೊಮೆಟೊ ಏನ್ ಮಾಡ್ತೀನಿ, ನಾನು ಚಂದ ತುರಿದಿದ್ದೀನಿ, ಕಟ್ ಮಾಡಿಲ್ಲ, ಮಿಕ್ಸಿಗೆ ಹಾಕಿಲ್ಲ, ಬಟ್ ತುರಿದಿದ್ದೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಸ್ಕಿನ್ ಎಲ್ಲ ಹೊರಗೆ ಹೋಗ್ಬಿಡುತ್ತೆ. ಸೊ ಈಗ ಈ ಟೊಮೆಟೊ ತುರಿಯನ್ನ ಹಾಕೊಳ್ತೇನೆ. ನೋಡಿ, ಈಗ ಈ ಟೊಮೆಟೊ ಅಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಟೊಮೆಟೊ ಎಲ್ಲ ಏನಾಗಬೇಕು, ಸ್ವಲ್ಪ ಬೇಯಬೇಕು. ಅಲ್ಲಿವರೆಗೂ ಒಂದು ಎರಡು ನಿಮಿಷಗಳ ಕಾಲ ಆನೆ ಮೀಡಿಯಂ ಹೀಟಲ್ಲಿ ಇದನ್ನ ಕುಕ್ ಮಾಡುವ. ಅಲ್ಲಿವರೆಗೂ ಏನಾಗುತ್ತೆ, ನಾವೇನು ಗೋಲ್ಡನ್ ಬ್ರೌನ್ ತರ ಫ್ರೈ ಮಾಡಿದೀವಲ್ಲ ಈರುಳ್ಳಿ, ಇದೆಲ್ಲ ಲಿಟ್ರಲಿ ಮೆಲ್ಟ್ ಆಗ್ಬಿಡುತ್ತೆ. ಅಲ್ಲಿವರೆಗೂ ಇದನ್ನ ನಾವು ಕುಕ್ ಮಾಡ್ಬೇಕಾಗತ್ತೆ. ಸ್ನೇಹಿತರೆ, ಒಂದು ಎರಡು ನಿಮಿಷಗಳ ಕಾಲ ಆಗಿದೆ. ನಾ ಹೇಳಿದ್ನಲ್ಲ, ನೀವು ಇಲ್ಲಿ ನೋಡ್ತಿರ್ಬೋದು. ನೋಡಿ, ಈ ಗ್ರೇವಿ ಅಂತಕ್ಕಂಥದ್ದು ಏನಿದೆ, ಈರುಳ್ಳಿ ಹಾಕಿದೀನೋ ಇಲ್ವೋ ಅನ್ನೋ ತರ ಇದೆ. ಅಷ್ಟು ಚೆನ್ನಾಗಿ ಈರುಳ್ಳಿ ಅಂತಕ್ಕಂಥದ್ದು ಮೆಲ್ಟ್ ಆಗ್ಬಿಟ್ಟಿದೆ. ಇದು ಒಂದು ಪರ್ಫೆಕ್ಟ್ ಆಗಿ ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೋಡಿ ಸೈಡ್ ಅಲ್ಲಿ ಎಲ್ಲ ನಿಮ್ಗೆ ಎಣ್ಣೆ ಅಂತಕ್ಕಂಥದ್ದು ಹೊರಗಡೆ ಬಿಡುತ್ತೆ. ಸೊ ಆಗ ನೀವು ಅರ್ಥ ಮಾಡ್ಕೋಬೇಕು ಈ ಒಂದು ಗ್ರೇವಿ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂದ್ಬಿಟ್ಟು. ಸೊ ಇದರಲ್ಲಿ ಏನ್ ಮಾಡುವ, ಒಂದು ಅರ್ಧ ಕಪ್ ಅಂತ ಹೇಳಿದ್ರೆ ಸುಮಾರು ಒಂದು ನೂರು ಎಂ ಎಲ್ ಅಷ್ಟು ಕಡ್ದಿರ್ತಕ್ಕಂಥ ಮೊಸರನ್ನ ಹಾಕೊಳ್ತೇನೆ. ಹೌದು, ಹಾಗೆ ಹಾಕ್ಬಿಡಿ, ಸ್ವಲ್ಪ ಕಡ್ದು ಬಿಟ್ಟು ಹಾಕಿ. ಅವಾಗ ಏನಾಗುತ್ತೆ, ಮೊಸರು ಅಂತಕ್ಕಂಥದ್ದು ಗ್ರೇವಿಯಲ್ಲಿ ಕರ್ಡಲ್ಲಾಗಲ್ಲ. ಒಂದು ಟೀ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ. ಫ್ಲೇಮನ್ನ ಕಮ್ಮಿ ಮಾಡ್ಕೊಳ್ಳಿ. ಈಗ ಒಮ್ಮೆ ಇದನ್ನ ಮಿಕ್ಸ್ ಮಾಡಿ. ಫ್ಲೇಮ್ ಈ ಕ್ಷಣದಲ್ಲಿ ಜಾಸ್ತಿ ಇಡಬಾರ್ದು, ಯಾಕಂತ ಹೇಳಿದ್ರೆ ಈ ಒಂದು ಪುಡಿ ಏನಿರುತ್ತಲ್ಲ ಇದು ತಳಕ್ ಅಂಟ್ಕೊಂಡ್ಬಿಟ್ಟು ಸುಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಫ್ಲೇಮ್ ಅನ್ನ ಕಮ್ಮಿ ಇಡಿ. ಈಗ ಏನಿದೆ ಗೊತ್ತಾ, ಮೈನ್ ಇಂಪಾರ್ಟೆಂಟ್, ಮತ್ತೆ ಭುನ ಅಂತ ಹೇಳಿದ್ನಲ್ಲ, ಹುರಿತಕ್ಕಂಥದ್ದು ಮತ್ತೆ ಚಾಲು ಮಾಡಬೇಕು. ಎಲ್ಲಿವರೆಗೂ ಅಂತ ಹೇಳಿದ್ರೆ ಈ ಒಂದು ಮೊಸರಿನ ನೀರಿನಂಶ ಎಲ್ಲ ಹೋಗ್ಬಿಟ್ಟು ಎಣ್ಣೆ ಎಲ್ಲ ಮೇಲೆ ತೇಲ್ಬೇಕು ಅಲ್ಲಿವರೆಗೂ. ಬಟ್ ನೆನಪಿರ್ಲಿ, ಈ ತರ ಕೈಯಿನ ಆಡಿಸ್ತಾರೆ, ಇಲ್ಲ ಅಂತ ಹೇಳಿದ್ರೆ ಕೆಳಗಡೆ ಮೆತ್ಕೊಳ್ತಕ್ಕಂಥ ತಳ ಹಿಡಿತಕ್ಕಂಥ ಚಾನ್ಸಸ್ ಇರುತ್ತೆ.
ನೋಡಿ, ಈ ಒಂದು ಗ್ರೇವಿ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತಾ ನಾವು ಎಲ್ಲಾದ್ರೂ ಸ್ವಲ್ಪ ಆದ್ರೂ ಈರುಳ್ಳಿನ ಅಷ್ಟೊಂದು ಬಳಸಿದೀವಿ ಅಂದ್ಬಿಟ್ಟು. ಹೆಂಗ್ ಮೆಲ್ಟ್ ಆಗಿದೆ ಅಲ್ಲ, ಆ ರೀತಿ ಮೆಲ್ಟ್ ಆದ್ರೇನೆ ಈ ಒಂದು ಮಸಾಲೆ ಈ ಒಂದು ರೆಸಿಪಿಗೆ ಟೇಸ್ಟ್ ಅಂತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ನೀವು, ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ, ಈ ಒಂದು ಮೊಸರಿನ ನೀರಿನ ಅಂಶ ಸಹ ಹೋಗಿದೆ. ಸೊ ಇದು ಈ ಟೈಮಲ್ಲಿ ಏನ್ ಮಾಡ್ಬೇಕಾಗತ್ತ, ನಾವಾಗ್ಲೇ ಮ್ಯಾರಿನೇಟ್ ಮಾಡಿದ್ವಲ್ಲ ಈ ಒಂದು ಚಿಕನ್ ಪೀಸಸ್ನೆಲ್ಲ ಇದ್ರಲ್ಲಿ ಹಾಕೊಂಡ್ಬಿಡುವ. ಈಗ ಇದನ್ನ ಚಂದ ಮಿಕ್ಸ್ ಮಾಡಿ ನೋಡಿ, ಈಗ ಈ ಮಸಾಲೆ ಒಟ್ಟಿಗೆ ಈ ಚಿಕನ್ನೆಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ಇದನ್ನ ನಾವು ಹುರಿಬೇಕಾಗತ್ತೆ. ನಿಮಗೇನಾದ್ರೂ ಈ ಸಂದರ್ಭದಲ್ಲಿ ತಳ ಏನಾದ್ರೂ ಹಿಡಿತಾ ಇದೆ ಅಂತ ಅನ್ಸಿದ್ದಲ್ಲಿ ಸ್ವಲ್ಪ ಬಿಸಿ ನೀರನ್ನ ಹಾಕೊಳ್ಳಿ. ಗ್ರೇವಿ ಕನ್ಸಿಸ್ಟೆನ್ಸಿನ ನೀವು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬಹುದು. ಇವಾಗ ಇದು ಸ್ವಲ್ಪ ಹುರಿಬೇಕಲ್ವಾ, ಸೊ ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ನೀರನ್ನ ನಾನು ಬೆರೆಸಿದ್ದೀನಿ. ಈಗ ಒಂದು ಕುದಿ ಬರ್ಲಿಕ್ಕೆ ಬಿಡುವ. ನೋಡಿ, ಈಗ ಇದಕ್ಕೆ ಉಪ್ಪು ಖಾರನ ಚೆಕ್ ಮಾಡಿ, ಇದರಲ್ಲಿ ಸೀಸನಿಂಗ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿದೆ. ಈಗ ನಾ ಈ ಕುಕ್ಕರಿನ ಲಿಡ್ ಅನ್ನ ಈ ರೀತಿ ಕ್ಲೋಸ್ ಮಾಡ್ಕೊಂಡ್ಬಿಡ್ತೇನೆ. ಅದಾಗಿದ ತಕ್ಷಣ ಲಿಡ್ ನ ಕ್ಲೋಸ್ ಮಾಡಿ. ಈಗ ಇಂಪಾರ್ಟೆಂಟ್, ಮೊದಲನೇ ಫಸ್ಟ್ ವಿಸಿಲ್ ಈ ಚಿಕನ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ಕುಕ್ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಟ್ರಿಕ್ ಇದೆ ಕುಕ್ಕರ್ ಅಲ್ಲೂ ಸಹ. ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇ ವಿಷಲ್ ಅಂತಕ್ಕಂಥದ್ದು ಹೈ ಹೀಟ್ ಅಲ್ಲಿ ಇದು ಒಂದು ವಿಷಲ್ ಬರ್ಬೇಕಾಗತ್ತೆ. ಎರಡನೇ ವಿಷಲ್ ಅಂತಕ್ಕಂಥದ್ದು ಕಂಪ್ಲೀಟ್ ಲೋ ಫ್ಲೇಮ್ ಅಥವಾ ಸಿಮ್ ಅಲ್ಲಿ ಎರಡನೇ ವಿಷಲ್ ಬರಬೇಕು. ಆ ತರ ಇದನ್ನ ಕುಕ್ ಮಾಡಿದ್ರೆ ಚಿಕನ್ ಅಂತಕ್ಕಂಥದ್ದು ಪರ್ಫೆಕ್ಟ್, ಗ್ರೇವಿ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ಬರುತ್ತೆ. ಸ್ನೇಹಿತರೆ, ನಾವು ಹೇಳಿರೋ ತರ ಎರಡು ವಿಷಲ್ ಪ್ರೆಷರ್ ಆಗಿದೆ. ಸೊ ಈಗ ನೋಡಿ, ಈ ಪ್ರೆಷರ್ ಆಗಿದ ತಕ್ಷಣ ನೀವು ಲಿಡ್ನ ಓಪನ್ ಮಾಡೋಗಿಲ್ಲ, ಇದು ನ್ಯಾಚುರಲ್ ಆಗಿ ಡಿಪ್ರೆಷರೈಸ್ ಆಗಿರ್ಬೇಕು. ನೋಡಿ, ನ್ಯಾಚುರಲ್ ಆಗಿ ಇದು ಡಿಪ್ರೆಷರೈಸ್ ಆಗಿದೆ. ಈಗ ಈ ಪ್ರೆಷರ್ ಅನ್ನ ಓಪನ್ ಮಾಡಿಬಿಟ್ಟು ಲಿಡ್ ನ ಓಪನ್ ಮಾಡ್ಕೊಳ್ತೇನೆ. ಈಗ ನೋಡಿ ಮ್ಯಾಜಿಕ್, ಆ ಹಾ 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 ನೋಡಿ ಪರ್ಫೆಕ್ಟ್. ನಿಲ್ಲಿಪ, ಇನ್ನ ಈ ರೆಸಿಪಿ ಆಗಿಲ್ಲ, ಫೈನಲ್ ಟಚಸ್ ಇದೆ. ಅದೇನು ಅಂತ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು ಕಸ್ತೂರಿ ಮೇಥಿ. ಇದನ್ನ ನಾನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ. ಈ ಕಸ್ತೂರಿ ಮೇಥಿಯನ್ನ ಈಗ ಹಾಕೊಳ್ಳುವ. ಇದು ಹಾಕೋದ್ರಿಂದ ತುಂಬಾ ಒಳ್ಳೆ ಪರಿಮಳ ಅಂತಕ್ಕಂಥದ್ದು ಕೊಡುತ್ತೆ. ಸೊ ಈಗ ಇದನ್ನ ಒಮ್ಮೆ ಮಿಕ್ಸ್ ಮಾಡಿ. ಈಗ ಈ bhuna masala ಅಂತಕ್ಕಂಥ ಏನಿದೆ ಇದನ್ನ ಕನ್ಸಿಸ್ಟೆನ್ಸಿನ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಹಾಗಾಗಿ ಇನ್ನ ಒಂದು ನಿಮಿಷದ ಕಾಲ ಆನ್ ಹೈ ಫ್ಲೇಮ್ ನಾನು ಇದೇ ರೀತಿ ಕುಕ್ ಮಾಡ್ತೀನಿ, ಜಸ್ಟ್ because ಈ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡೋದಕ್ಕೆ. ಸ್ನೇಹಿತರೆ, ನೀವು ಇಲ್ಲಿ ಗಮನಿಸಿದ್ರೆ ನೋಡಿ, ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ. ಸೊ ನನಗೆ ನೋಡಿ ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಅನ್ನಿಸ್ತಾ ಇದೆ. ಈ ಕನ್ಸಿಸ್ಟೆನ್ಸಿ ಸಹ ಬಂದಿದೆ. ಒಂದು ನಾವು ಕಸ್ತೂರಿ ಮೇಥಿ ಹಾಕಿದ್ವಲ್ಲ, ಅದರ ಘಮ ಸಹ ಪರಿಮಳ ಅಂತೂ ಅದ್ಭುತವಾಗಿ ಬರ್ತಾ ಇದೆ. ನೋಡಿ, ಇಷ್ಟೇ, ಇದು ಒಂದು ಚಿಕನ್ bhuna masala ಮಾಡ್ತಕ್ಕಂಥದ್ದು ready. ಇಷ್ಟು ಸುಲಭ. ಓಹ್, ಈಗ ಇನ್ನೆಂತ ಇದೆ, ಜಸ್ಟ್ ಪ್ಲೇಟಿಂಗ್ ಮಾಡೋದಷ್ಟೇ ಕೆಲಸ. ಸೊ ಸಿಂಪಲ್ ಪ್ಲೇಟಿಂಗ್ ಮಾಡ್ಕೊಳ್ತೇನೆ.
ನೋಡಿ ಸ್ನೇಹಿತರೆ, ಈಗ ಈ ಒಂದು ಚಿಕನ್ bhuna masala ಅಂತಕ್ಕಂಥದ್ದು ರೆಡಿ ಆಗಿದೆ. ಆಹಾ, ನೋಡ್ರಿ ಆ ಕಲರ್ ನೋಡಿ, ಆ ಟೆಕ್ಸ್ಚರ್ ನೋಡಿ, ಆ ಮೇಲ್ಗಡೆ ತೇಲ್ತಾ ಇದೆಯಲ್ಲ ಎಣ್ಣೆ, ಅದನ್ನೇ ತರಿ ಅಂತ ಕರಿತೀವಿ. ಅದ್ರ ಟೇಸ್ಟ್ ಅಂತೂ ಹ್ಮ್ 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 ಸೂಪರ್. ಯಾವ್ದಾದ್ರು ಒಂದು ರೋಟಿ ಅಥವಾ ಫುಲ್ಕಾ ಜೊತೆ ಇದನ್ನ ಬ್ಯಾಟಿಂಗ್ ಶುರು ಮಾಡಿ ಹೆಂಗಿರುತ್ತಂತ ನೋಡಿ, ನೀವೇ ನನಗೆ ಹೇಳ್ತೀರಾ ಹೇಗಿದೆ ಅಂದ್ಬಿಟ್ಟು. ಮನೇಲಿ ಈ ಒಂದು ರೆಸಿಪಿ ಮಾಡಿ ಒಂದು ವೀಕೆಂಡ್ಸ್ ಅಲ್ಲಿ ಇದನ್ನ ಎಲ್ಲರಿಗೂ ಬಡಿಸ್ಕೊಡಿ. ಆಹಾ ಹಾ ಹಾ, ಆಕಾಶಕ್ಕೆ ಮೂರೇ ಗೇಣು, ಅಷ್ಟೇ ಅದ್ಭುತವಾಗಿರತ್ತೆ.